ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ತುಂಬಾ ಬುದ್ಧಿವಂತಿಕೆಯಿಂದ ಅದನ್ನ ಬಳಸುತ್ತಾ ಕೆಲವು ಜನರನ್ನ ಹೀಗೆಲ್ಲ ಮೋಸ ಮಾಡುತ್ತಿದ್ದಾರೆ ಅಂತ ನಿತ್ಯ ನಾವು ನೋಡ್ತಾ ಇದ್ದೇವೆ. ದಿನಕ್ಕೊಂದು ತಂತ್ರ ಬಳಸಿ ಸೈಬರ್ ಕಳ್ಳರು ಮೋಸ ಮಾಡುತ್ತಾ ಜನರನ್ನ ದೋಚುತ್ತಿದ್ದಾರೆ. ಇದರಿಂದ ಜನ ಲಬೋದಿಬೋ ಅನ್ನೋದು ತಪ್ಪುತ್ತಿಲ್ಲ. ಈ ರೀತಿಯ ಘಟನೆಗಳ ಬಗ್ಗೆ ತುಂಬಾ ಎಚ್ಚರದಿಂದ ಇರೋದು ಅಗತ್ಯ. ಇಲ್ಲದಿದ್ದರೆ ಮೋಸಗಾರರ ಬಲೆಗೆ ಬಿದ್ದು ನಷ್ಟ ಮಾಡಿಕೊಳ್ಬೇಕಾಗತ್ತೆ. ಪುಣೆ ಮೂಲದ ಮಹಿಳೆಯೊಬ್ಬರು ಸಹ ಸ್ವಲ್ಪ ಇದೇ ರೀತಿಯಾಗಿ ಮೋಸ ಹೋಗಿದ್ದಾರೆ. ಆದರೆ ತುಂಬಾ ಬುದ್ಧಿವಂತಿಕೆಯಿಂದ ಆಲೋಚಿಸಿದ ಕಾರಣ ಸೈಬರ್ ಕಳ್ಳನೊಬ್ಬನಿಂದ ಪಾರಾದರು. ಇಷ್ಟಕ್ಕೂ ನಡೆದದ್ದು ಏನಪ್ಪಾ ಅಂದ್ರೆ, ಆಕೆ ಹೆಸರು ಪವಿತ್ರ, ಇರೋದು ಪುಣೆಯಲ್ಲಿ. ಆಕೆ ತನ್ನ ಮಗನಿಗಾಗಿ ತಂದಿದ್ದ ಸ್ಟ್ರೋಲರ್, ಚಿಕ್ಕ ಮಕ್ಕಳನ್ನ ಕೂರಿಸಿಕೊಂಡು ಹೋಗುವ ತಳ್ಳುವ ಗಾಡಿ, ನಿರುಪಯುಕ್ತವಾಗಿದ್ದ ಕಾರಣ ಅದನ್ನ ಮಾರಲು ಒ ಎಲ್ ಎಕ್ಸ್ ಎಂಬ ವೆಬ್ಸೈಟ್ ನಲ್ಲಿ ಪೋಸ್ಟ್ ಮಾಡಿದ್ರು. ಆದ್ರೆ ಅದನ್ನ ಅಲ್ಲಿ ಹಾಕಿದಾಗಿನಿಂದ ಯಾರು ಅದನ್ನ ಕೊಳ್ಳಲಿಲ್ಲ. ಇದರಿಂದ ಆ ಸಂಗತಿ ಆಕೆ ಮರ್ತೆ ಹೋದ್ರು. ಒಂದು ದಿನ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿಯೊಬ್ಬ ಆಕೆಗೆ ಫೋನ್ ಮಾಡಿ ತಾನು ಆ ಗಾಡಿಯನ್ನ ಕೊಳ್ಳುವುದಾಗಿ ಹೇಳಿದ. ಅದಕ್ಕಾಗಿ ಎಷ್ಟಾಗುತ್ತದೋ ಅಷ್ಟನ್ನ ಖಾತೆಗೆ ಜಮೆ ಮಾಡುತ್ತೇನೆಂದು ಖಾತೆ ಡೀಟೇಲ್ಸ್ ಅನ್ನ ಆಕೆಗೆ ಕೇಳಿದ. ಅದಕ್ಕೆ ಆಕೆ ಮೆಸೇಜ್ ರೂಪದಲ್ಲಿ ಉತ್ತರಿಸಿದ್ರು. ಖಾತೆ ನಂಬರ್ ಹೇಳಿದ ಕಾರಣ ಆ ಖಾತೆಗೆ ಹಣ ಜಮಾ ಆಗಿರುವಂತೆ ಮೊದಲೇ ಸಿದ್ಧ ಮಾಡಿಟ್ಟುಕೊಂಡಿದ್ದ ಪರಿಕರ ಒಂದರ ಸಹಾಯದಿಂದ ಆಕೆಗೆ ಮೆಸೇಜ್ ಕಳುಹಿಸಿದ. ಇದರಿಂದ ಪವಿತ್ರ ನಿಜವಾಗಿಯೂ ಹಣ ಕ್ರೆಡಿಟ್ ಆಗಿದೆ ಎಂದುಕೊಂಡರು. ಆದರೆ ಆ ಗಾಡಿಯ ಖರೀದಿ ಮೂರ್ ಸಾವಿರದ ಐದ್ನೂರು. ಆದರೆ ಆ ವ್ಯಕ್ತಿ ಕಳುಹಿಸಿದ ಮೆಸೇಜ್ ನಲ್ಲಿ ಹದಿಮೂರು ಸಾವಿರದ ಐದ್ನೂರು ಕ್ರೆಡಿಟ್ ಆದಂತೆ ಇತ್ತು. ಇದರಿಂದ ಹತ್ತು ಸಾವಿರ ಬೈ ಮಿಸ್ಟೇಕ್ ಹೆಚ್ಚಾಗಿದೆ ಎಂದು ಆ ವ್ಯಕ್ತಿ ಆಕೆಗೆ ಹೇಳಿದ. ಇದರಿಂದ ಆಕೆ ನಿಜ ಎಂದು ತಿಳಿದುಕೊಂಡು ಹತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಲು ಸಿದ್ಧರಾದರು. ಆದರೆ ಯಾವುದಕ್ಕೂ ಒಮ್ಮೆ ನೆಟ್ ಬ್ಯಾಂಕಿಂಗ್ ಮೂಲಕ ಚೆಕ್ ಮಾಡಿಕೊಳ್ಳೋಣ ಎಂದುಕೊಂಡು ಹಾಗೆಯೇ ಮಾಡಿದರು. ನೋಡಿದ್ರೆ ಅದರಲ್ಲಿ ಹಣವೇನೇ ಕ್ರೆಡಿಟ್ ಆಗಿರ್ಲಿಲ್ಲ. ಇದರಿಂದ ಆ ವ್ಯಕ್ತಿ ಹಣ ಹಾಕಿದಂತೆ ಬ್ಯಾಂಕ್ನವರು ಕಳುಹಿಸಿದಂತೆ ಸುಳ್ಳು ಮೆಸೇಜ್ ಕಳುಹಿಸಿದ್ದ. ಇದರಿಂದ ಆ ವ್ಯಕ್ತಿ ಪವಿತ್ರ ಅವರಿಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದ. ಬೈ ಮಿಸ್ಟೇಕ್ ಆಗಿ ಹತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ ಎಂದು ಕೂಡಲೇ ಆ ಮೊತ್ತವನ್ನ ತನ್ನ ಖಾತೆಗೆ ಟ್ರಾನ್ಸ್ಫರ್ ಮಾಡಬೇಕೆಂದು ತನ್ನ ತಾಯಿಯ ಆಸ್ಪತ್ರೆಯಲ್ಲಿ ಇದ್ದಾರೆಂದು ಆಕೆಗೆ ಹೇಳಿದ. ಆದ್ರೆ ಆಕೆ ಫೋನ್ ಎತ್ತಲಿಲ್ಲ. ಮೆಸೇಜ್ ಒಂದನ್ನ ಹಾಕಿದ. ನಿಮ್ಮ ಟ್ರಿಕ್ಸ್ ಇನ್ನು ಸಾಕು, ನನಗೆ ಹಣ ಟ್ರಾನ್ಸ್ಫರ್ ಆಗಿಲ್ಲ, ನನ್ನನ್ನ ಮೋಸ ಮಾಡಲು ಪ್ರಯತ್ನಿಸಬೇಡ ಎಂದು ಆ ವ್ಯಕ್ತಿಗೆ ಮೆಸೇಜ್ ಹಾಕಿದ್ರು. ಈ ಹಿನ್ನೆಲೆಯಲ್ಲಿ ತನಗಾದ ಅನುಭವವನ್ನ ಪುಣೆ ಸೈಬರ್ ಸೆಲ್ ಪೊಲೀಸರಿಗೆ ದೂರು ನೀಡಿದ್ರು. ನೋಡಿದ್ರಲ್ವೇ ಮೋಸಗಾರರು ಯಾವೆಲ್ಲ ರೀತಿಯಲ್ಲಿ ದೋಚಿಕೊಳ್ತಾರೆ ಎಂದು. ನಿಮಗೂ ಈ ರೀತಿಯ ಘಟನೆಗಳು ಎದುರಾಗಬಹುದು. ಹಾಗಾಗಿ ಎಚ್ಚರದಿಂದಿರಿ. ಬ್ಯಾಂಕಿನಿಂದ ಮೆಸೇಜ್ ಬಂದಂತೆ ಮೆಸೇಜ್ ಬಂದರೆ ಮೊದಲು ಪರೀಕ್ಷೆ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಸೈಬರ್ ಅಪರಾಧಿಗಳ ಜಾಲದಲ್ಲಿ ಬೀಳಬೇಕಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo T V ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.